Welcome to School Tech Karnataka channel. Like ಮಾಡಿ, Share ಮಾಡಿರಿ, Subscribe ಮಾಡಿ ಹಾಗೂ ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಪಾಠ ಎರಡು ಸಹಕಾರ ಗದ್ಯ ಪಾಠ ಇದೆ. ಈ ಪಾಠದ ಪೂರ್ವ ಪಾಠಪೂರ್ವ ಚಟುವಟಿಕೆ ನೋಡೋಣ. ಅ ಚಿತ್ರ ತೋರಿಸಿ ಪದ ಹೇಳಿಸಿ ಅಂತ ಇದೆ. ಮೊದಲನೇದು ಕೋಳಿ, ಎರಡನೇದು ಇದು ಕೋಳಿ ಪಾರಿವಾಳ, ಅದಾದ್ಮೇಲೆ ಗುಬ್ಬಚ್ಚಿ, ಅದಾದ್ಮೇಲೆ ತೋಟ, ಅದಾದ್ಮೇಲೆ ಇನ್ನೇನಿದೆ ರಾಗಿ ತೆನೆ, ಅದಾದ್ಮೇಲೆ ಗುಟುಕು ಅಂತ ಇದೆ. ಗುಟುಕು ಅಂದ್ರೆ ಕಾಳು ಹಾಕುವುದು. ಅದಾದ್ಮೇಲೆ ನೋಡಿ ಇನ್ನು ಬರುತ್ತೆ ಪಾಠ ಎರಡು ಸಹಕಾರ ಗದ್ಯ ಪಾಠ ಇದೆ. ಪಾಠವನ್ನು ಓದಿ ಹೇಳಿ ಅಂತ ಇದೆ. ಆಯ್ತಾ? ಅದಾದ್ಮೇಲೆ ಈ ಪಾಠ ಕೊನೆಗೆ ಓದೋಣ. ಮೊದಲು ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ. ಅಭ್ಯಾಸ ಪ್ರಶ್ನೆಗಳಿವೆ ನೋಡಿ. ಅ ಪ್ರಶ್ನೆ ಕೇಳಿ ಮಕ್ಕಳಿಂದ ಉತ್ತರ ಹೇಳಿಸಿ ಅಂತ ಇದೆ. ಒಂದು, ಹಳ್ಳಿಯ ಹೆಸರೇನು? ಹಳ್ಳಿಯ ಹೆಸರು ಮಲ್ಲಿಗೆ. ಎರಡು, ಕೋಳಿ ಎಲ್ಲಿ ವಾಸವಾಗಿತ್ತು? ಕೋಳಿ ತೋಟದಲ್ಲಿ ವಾಸವಾಗಿತ್ತು. ಮೂರು, ಕೋಳಿ ಏನನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು? ಉತ್ತರ, ಕೋಳಿ ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ನಾಲ್ಕು, ರಾಗಿಯ ಪೈರಿನಲ್ಲಿ ಏನು ಬಿಟ್ಟಿತು? ಉತ್ತರ, ರಾಗಿಯ ಪೈರಿನಲ್ಲಿ ತೆನೆಗಳು ಬಿಟ್ಟಿತು. ಅದಾದ್ಮೇಲೆ ಐದು, ಕೋಳಿ ಯಾರನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ದಿತು? ಉತ್ತರ, ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ದಿತು. ಇನ್ನು ಆರನೆಯ ಪ್ರಶ್ನೆ, ಗುಬ್ಬಚ್ಚಿ ಮತ್ತು ಪಾರಿವಾಳಿಗೆ ಪಾರಿವಾಳಗಳಿಗೆ ಏನು ತಿಳಿಯಿತು? ಉತ್ತರ, ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತಮ್ಮ ತಪ್ಪು ತಿಳಿಯಿತು. ಏಳನೆಯ ಪ್ರಶ್ನೆ, ಕೋಳಿಗೆ ಏನು ಅನಿಸಿತು? ಉತ್ತರ, ಕೋಳಿಗೆ ಅಯ್ಯೋ ಪಾಪ ಅನಿಸಿತು. ಆಯ್ತಾ? ಸೊ ಇದು ಮೊದಲನೇದು ಪ್ರಶ್ನೆ ಕೇಳಿ ಉತ್ತರ ಹೇಳಿ ಅಂತ. ಅದಾದ್ಮೇಲೆ ಇನ್ನು ಬಿಟ್ಟ ಸ್ಥಳ. ಆ ಕೊಟ್ಟಿರುವ ವಾಕ್ಯಗಳಲ್ಲಿ ಬಿಟ್ಟಿರುವ ಪದಗಳನ್ನು ಹೇಳಿಸಿ ಅಂತ ಇದೆ. ಉತ್ತರ, ಮೊದಲನೇದು, ಕೋಳಿ ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಸಹಾಯ ತುಂಬಬೇಕು ಬಿಟ್ಟ ಸ್ಥಳದಲ್ಲಿ, ಇದು ಸಹಾಯ. ಆಯ್ತಾ? ಅದಾದ್ಮೇಲೆ ಇನ್ನು ಎರಡನೆಯ ಪ್ರಶ್ನೆ, ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯನ್ನು ಬಿತ್ತಿತು. ಏನನ್ನು ಬಿತ್ತಿತು? ರಾಗಿಯನ್ನು. ಬಿಟ್ಟ ಸ್ಥಳದಲ್ಲಿ ರಾಗಿಯನ್ನು ತುಂಬಬೇಕು. ಮೂರನೆಯ ಪ್ರಶ್ನೆ, ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತುಂಬಾ ಹಸಿವಾಯಿತು. ಬಿಟ್ಟ ಸ್ಥಳದಲ್ಲಿ ಏನ್ ತುಂಬಬೇಕು? ಹಸಿವಾಯಿತು. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತಮ್ಮ ತಪ್ಪು ತಿಳಿಯಿತು. ಬಿಟ್ಟ ಸ್ಥಳದಲ್ಲಿ ಏನ್ ತುಂಬಬೇಕು? ತಪ್ಪು.
ಅದೇ ರೀತಿ ಇನ್ನು ಈ ಮಕ್ಕಳಿಂದ ಚಿತ್ರಗಳಿಗೆ ಸೂಕ್ತವಾದ ಬಣ್ಣ ತುಂಬಿಸಿ ಅಂತ ಇದೆ. ನಾನಿಲ್ಲಿ ಬಣ್ಣ ತುಂಬಿದ್ದೀನಿ. ತಾವರೆ ಅಂದ್ರೆ ಕಮಲ ಹೂವು, ಅದಾದ್ಮೇಲೆ ಬಾಳೆಹಣ್ಣಿದೆ, ಅದಾದ್ಮೇಲೆ ಕ್ಯಾರೆಟ್ ಇದೆ, ಕುಂಬಳಕಾಯಿ ಇದೆ. ಆಯ್ತಾ? ಸೊ ಅದಾದ್ಮೇಲೆ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದವು. ನಾವು ಒಂದ್ಸರಿ ಪಾಠವನ್ನು ಓದಿಕೊಂಡು ಬರೋಣ. ಆಯ್ತಾ? ಏನೇನಿದೆ ಪಾಠದಲ್ಲಿ? ಒಂದು ಊರು, ಆ ಊರಿನ ಹೆಸರು ಮಲ್ಲಿಗೆ ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ತೋಟವಿತ್ತು. ಆ ತೋಟದಲ್ಲಿ ಒಂದು ಕೋಳಿ ತನ್ನ ಮರಿಗಳ ಜೊತೆಯಲ್ಲಿ ವಾಸವಾಗಿತ್ತು. ಅದೇ ತೋಟದಲ್ಲಿ ಗುಬ್ಬಚ್ಚಿ ಮತ್ತು ಪಾರಿವಾಳಗಳೂ ವಾಸವಾಗಿದ್ದವು. ಒಂದು ದಿನ ಕೋಳಿಗೆ ರಾಗಿಯ ಕಾಳುಗಳು ಸಿಕ್ಕವು. ರಾಗಿಯನ್ನು ಹೊಲದಲ್ಲಿ ಬಿತ್ತಿದರೆ ತುಂಬಾ ರಾಗಿ ಸಿಗುತ್ತದೆ ಎಂದು ಕೋಳಿಗೆ ಅನಿಸಿತು. ಕೋಳಿ ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಗುಬ್ಬಚ್ಚಿ ನನ್ನಿಂದ ಆಗದು ಎಂದಿತು. ಕೋಳಿ ಪಾರಿವಾಳದ ಸಹಾಯವನ್ನು ಕೇಳಿತು. ಅದು ನನ್ನಿಂದ ಆಗದು ಎಂದು ಹೇಳಿತು. ಕೋಳಿ ತನ್ನ ಮರಿಗಳನ್ನು ಮಾಡಿ ಕೂಡಿಕೊಂಡು ರಾಗಿಯನ್ನು ಬಿತ್ತಿತು. ಕೆಲವು ದಿನಗಳು ಕಳೆದವು. ರಾಗಿಯ ಪೈರುಗಳು ಬೆಳೆದು ದೊಡ್ಡದಾದವು. ರಾಗಿಯ ಪೈರಿನಲ್ಲಿ ತೆನೆಗಳು ಬಿಟ್ಟವು. ಆ ತೆನೆಗಳನ್ನು ಕೊಯ್ಯುವ ದಿನ ಬಂದಿತು. ಕೋಳಿಯು ರಾಗಿಯ ತೆನೆಗಳನ್ನು ಕೊಯ್ಯಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಗುಬ್ಬಚ್ಚಿ ನನ್ನಿಂದ ಆಗದು ಎಂದಿತು. ಕೋಳಿ ಪಾರಿವಾಳದ ಸಹಾಯವನ್ನು ಕೇಳಿತು. ಅದು ನನ್ನಿಂದ ಆಗದು ಎಂದಿತು. ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ದಿತು. ಕಾಳನ್ನು ಸಂಗ್ರಹಿಸಿ ಇಟ್ಟಿತು. ಅದಾದ ಮೇಲೆ ನೋಡಿ, ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತುಂಬಾ ಹಸಿವಾಯಿತು. ಅವು ಕೋಳಿ ಬಳಿ ಬಂದು, ಅಕ್ಕ ತಿನ್ನಲು ರಾಗಿ ಕೊಡು ಎಂದು ಕೇಳಿದವು. ಕೋಳಿ, ನೀವು ಬಿತ್ತಲು ಬರಲಿಲ್ಲ, ಕೊಯ್ಯಲು ಬರಲಿಲ್ಲ, ನಿಮಗೆ ರಾ ಏಕೆ ರಾಗಿ ಕೊಡಲಿ ಎಂದು ಕೇಳಿತು. ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತಮ್ಮ ತಪ್ಪು ತಿಳಿಯಿತು. ಅವು ನಾಚಿ ತಲೆ ತಗ್ಗಿಸಿ ನಿಂತವು. ಕೋಳಿಗೆ ಅಯ್ಯೋ ಪಾಪ ಅನಿಸಿತು. ರಾಗಿಯನ್ನು ಕೊಟ್ಟಿತು. ಆಯ್ತಾ? ಈ ಪಾಠದಲ್ಲಿ ಕೇಳಿದ ಪದಗಳು ಯಾವಿವೆ? ಒಂದು ಊರು, ಹೆಸರು, ಮಲ್ಲಿಗೆಹಳ್ಳಿ, ಕೋಳಿ, ಮರಿ, ಜೊತೆ, ವಾಸ, ಗುಬ್ಬಚ್ಚಿ, ಪಾರಿವಾಳ, ದಿನ, ರಾಗಿ ಕಾಳು, ನೆಲ, ಬಿತ್ತು, ತುಂಬ, ಸಹಾಯ, ಕೂಡಿ, ಹಲವು, ದೊಡ್ಡದು, ಕೇಳು, ತೆನೆ, ಬೆಳೆ, ತೆನೆ, ಕೊಯ್ಯು, ಪೈರು, ಸಂಗ್ರಹಿಸು, ಬಳಿ, ಹಸಿವು, ನಾಚು, ತಲೆ ತಗ್ಗಿಸು, ತಪ್ಪು. ಇವು ಕೇಳಿದ ಪದಗಳು. ಅದಾದ್ಮೇಲೆ ಪದಗಳ ಅರ್ಥ ಏನೇನಿದೆ ನೋಡೋಣ. ಗುಬ್ಬಚ್ಚಿ ಅಂದ್ರೆ ಗುಬ್ಬಿ, ಒಂದು ಜಾತಿಯ ಸಣ್ಣ ಪಕ್ಷಿ. ಸಂಗ್ರಹಿಸು ಅಂದ್ರೆ ಒಟ್ಟುಗೂಡಿಸು, ಅಂದ್ರೆ ಒಂದು ಕಡೆ ತಂದು ಹಾಕುವುದು. ಬಿತ್ತು ಅಂದ್ರೆ ಬೀಜ ಹಾಕು. ಪೈರು ಅಂದ್ರೆ ಧಾನ್ಯದ ಬೆಳೆ. ಆಯ್ತಾ? ಸೊ ಇದು ಕೂಡ ಅಭ್ಯಾಸವನ್ನ ನಾವು ನೋಡಿದ್ದೀವಿ. ಅದಾದ್ಮೇಲೆ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಇನ್ನೂ School Tech Karnataka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿದೆ ನೋಡಿ, ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, Share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.